ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ನಾವು ಬೆಳಿಗ್ಗೆ ಎದ್ದರೆ ಎಲ್ಲ ಪ್ರಪಂಚ ಸುತ್ತುತ್ತೀವಿ, ಪ್ರಪಂಚದ ನಾಲ್ಕಾರು ಕಡೆ ಓಡಾಡ್ತೀವಿ, ಎಲ್ಲೆಲ್ಲಿ ಏನೇನು ಅಂತೇಳಿ ಮೆಲ್ಕಾಕ್ತೀವಿ. ಮೆಲ್ಕಾಕಿ ಅವ್ರ ಬಗ್ಗೆ ಏನು ಮಾಡಬೇಕು, ಯಾವ ಥರ ಹೆಂಗಿರಬೇಕು ಅಂತ ಹೇಳಿ ಸುತ್ತಲೂ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಇಲ್ಲಿ ಒಂದು ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಇವರು ಬೆಂಗಳೂರಿನ ಮಧ್ಯಭಾಗದಲ್ಲಿ ಅಂದರೆ ಮಲ್ಲತ್ತಳ್ಳಿ ಕ್ವಾರ್ಟರ್ ಸಿಗ್ನಲಲ್ಲಿ ಪಾಪ ಯಾವುದೇ ಜಾಗವಿಲ್ಲದೆ ಚಪ್ಪಲಿ ಹೊಲಿಯುವ ಕೆಲಸ ಮಾಡ್ತಿದ್ದಾರೆ ಕಣ್ರಿ. ಇವ್ರಿಗೆ ಪಾಪ ಸೂರಿಲ್ಲ. ಇಂಥ ವಯಸ್ಸಲ್ಲೂ ಬಡಪಾಯಿ ಇಲ್ಲಿ ಕೂತು ಈ ಥರ ಮಾಡ್ತಿದ್ದಾರೆ ಅಂದರೆ ಈ ಕೆಲಸಕ್ಕೆ ತಾವುಗಳು ಎಷ್ಟು ಸಹಕಾರ ಕೊಡಬೇಕು ಅಂತ ನೀವೇ ನೋಡಿ. ಇಂಥವ್ರಿಗೆ ರಾಜಕಾರಣಿಗಳು ಸಹಕಾರ ನೀಡಿದರೆ, ಎಲ್ಲರೂ ಕೈ ಜೋಡಿಸಿದ್ರೆ ಇಂಥವ್ರಿಗೆ ಇನ್ನೂ ಉತ್ತಮ ಜಾಗ ಕೊಟ್ಟಂಗಾಗುತ್ತೆ, ಅನ್ನದಾನ ಮಾಡ್ದಂಗಾಗುತ್ತೆ, ಅವ್ರಿಗೂ ಒಂದು ತುತ್ತು ಅನ್ನಕ್ಕೆ ಸಹಕಾರ ಕೊಟ್ಟಂಗಾಗುತ್ತೆ. ದಯಮಾಡಿ ಇಲ್ಲಿನ ಸಂಬಂಧಪಟ್ಟ ರಾಜಕಾರಣಿಗಳು ದಯಮಾಡಿ ಇಂಥವ್ರಿಗೆ ಒಂದು ಸಹಕಾರ ಕೊಟ್ಟು ಇಂಥವ್ರಿಗೆ ಒಂದು ಸೂರು ಮಾಡಿಕೊಟ್ರೆ ನಿಜವಾಗಿಯೂ ಇದು ಜನಕ್ಕೆ ಭಾಳ ನಾಚಿಕೆ ಆಗುತ್ತದೆ. ಏಕೆಂದರೆ ಇಂಥವ್ರಿಗೆ ಸಹಾಯ ಮಾಡಿ ಇದಾದರೂ ಪುಣ್ಯ ಕಟ್ಕೊಂತೀರ ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತಾ ಇದ್ದೀವಿ.